ನಮಸ್ತೆ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇತ್ತೀಚೆಗಷ್ಟೇ ನಮ್ಮೂರಲ್ಲಿ ತಂದಂಥ ಐದು ಹೊಸ ವಿಗ್ರಹಗಳಿಗೆ ಹೇಗೆ ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದೀವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಹೊಸದಾಗಿ ತಂದಂತಹ ಶ್ರೀ ಆಂಜನೇಯ ಮೂರ್ತಿ, ಶ್ರೀ ಶನೈಶ್ವರ ಸ್ವಾಮಿ ಮೂರ್ತಿ, ಆದಿಶಕ್ತಿಗಳಾದ ಶ್ರೀ ಪಟಲದಮ್ಮ, ತಾಯಿ ಮಾರಮ್ಮ ಹಾಗೂ ಪ್ಲೇಗಮ್ಮ, ಈ ಎಲ್ಲ ವಿಗ್ರಹಗಳಿಗೂ ಹೇಗೆ ನಾವು ವಿಧಿವಿಧಾನಗಳ ಪ್ರಕಾರ ಹಾಗೂ ಶಾಸ್ತ್ರಬದ್ಧವಾಗಿ ದಕ್ಷಿಣ ಕಾಶಿ ಶಿವಗಂಗೆಯ ಬಳಿ ಇರುವ ದೇವರ ಕೆರೆಯಲ್ಲಿ ಹೇಗೆ ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದೀವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತುಂಬ ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋನ ನೋಡಿ ಸ್ನೇಹಿತರೆ. ಪ್ರಾಣ ಪ್ರತಿಷ್ಠಾಪನೆಗೂ ಮುನ್ನ ಆಯಾ ದೇವರುಗಳನ್ನು ಇರಿಸಿ ಅದಕ್ಕೆ ವಿಧಿವಿಧಾನಗಳ ಪ್ರಕಾರ ಮಂತ್ರ ಪಠನಗಳ ಮೂಲಕ ಅವನ್ನು ಶುದ್ಧ ಮಾಡಿಕೊಂಡು ದೇವರುಗಳನ್ನ ಶುದ್ಧಿ ಮಾಡೋದಕ್ಕೆ ಅಲ್ಲೇ ಕೆರೆಯಲ್ಲಿ ಒಂದು ಗುಂಡಿ ತೆಗೆದುಬಿಟ್ಟು ಹೊಸ ನೀರನ್ನು ಕಲೆಕ್ಟ್ ಮಾಡಿಕೊಂಡು ಆ ನೀರನ್ನು ಕಳಸಗಳ ಸಮೇತ ದೇವರ ಸನ್ನಿಧಿಗೆ ತೊಗೊಂಡು ಬಂದುಬಿಟ್ಟು ನಂತರ ಅದೇ ನೀರಿಂದ ದೇವರನ್ನು ಶುದ್ಧಿ ಮಾಡಲಾಗ್ತದೆ. ಶುದ್ಧಿ ಮಾಡಿದ ನಂತರ ಹಲವು ಮಂತ್ರ ಘೋಷಣೆಗಳನ್ನು ಮಾಡಿ ವಿಧ ವಿಧವಾದ ಅಭಿಷೇಕಗಳನ್ನು ಮಾಡಿ ಆಮೇಲೆ ದೇವರುಗಳನ್ನು ನಾವು ಅಲಂಕರಿಸ್ತೇವೆ. ಅಲಂಕರಿಸಿಬಿಟ್ಟು ಅಲ್ಲಿಂದ ಸುಮಾರು ಐದು ಊರುಗಳನ್ನು ಸುತ್ತಿ ನಮ್ಮೂರಿಗೆ ಬರ್ತೀವಿ ಮೆರವಣಿಗೆ ಮಾಡುವುದರ ಮುಖಾಂತರ ಹಾಗೂ ವಾದ್ಯಗೋಷ್ಠಿಗಳ ಮುಖಾಂತರ. ಆಶ್ಚರ್ಯ ಏನಂದರೆ ಸ್ನೇಹಿತರೆ, ವಿಧಿವಿಧಾನಗಳನ್ನು ಮಾಡ್ತಾ ಹೋಗ್ತಿದ್ದಂಗೆ ಆ ವಿಗ್ರಹಗಳ ತೇಜಸ್ಸು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಏನೋ ಒಂದು ಡಿವೈನ್ ಪವರ್ ನಮಗೆ ಫೀಲ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನೋಡಿ, ಎಲ್ಲ ವಿಧಿವಿಧಾನಗಳ ಕಾರ್ಯಗಳನ್ನು ಮುಗಿದ ನಂತರ ನಾವು ಈ ಥರ ದೇವರುಗಳನ್ನು ನಾವು ಅಲಂಕರಿಸಿ ಆ ಮೆರವಣಿಗೆ ತಗೊಂಡು ಸುಮಾರು ಏಳು ಊರುಗಳಿಗೆ ವಿಸಿಟ್ ಮಾಡಿ ಎಲ್ಲ ಊರುಗಳಲ್ಲೂ ಪೂಜೆ ಪುನಸ್ಕಾರಗಳನ್ನು ಮಾಡಿಸ್ಕೊಂಡು ಕೊನೆಗೆ ನಮ್ಮೂರಿಗೆ ತೊಗೊಬಂದ್ಬಿಟ್ಟು ನಮ್ಮೂರಲ್ಲೂ ಕೂಡ ಅದನ್ನು ಮೆರವಣಿಗೆ ಎಲ್ಲ ಮಾಡಿಬಿಟ್ಟು ಉತ್ಸವ ಮೂರ್ತಿಯನ್ನು ಮೂರ್ತಿಗಳ ಮೆರವಣಿಗೆ ಮಾಡಿಬಿಟ್ಟು ನಂತರ ಅದನ್ನು ನಾವು ದೇವಸ್ಥಾನದಲ್ಲಿ ಕೂರಿಸ್ತೀವಿ ಸ್ನೇಹಿತರೆ. ಈಗ ನೀವು ನೋಡ್ತಿರ್ತಕ್ಕಂಥ ತಾಯಿ ಪಟಲದಮ್ಮ ದೇವಿಯ ಮೂರ್ತಿ ಇದು. ಅಂಜನಿ ಪುತ್ರ ಪವನಸುತ ಶ್ರೀ ಆಂಜನೇಯ ಸ್ವಾಮಿಯ ವಿಗ್ರಹ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಇದು ಆದಿಶಕ್ತಿ ಮಾರಮ್ಮ ದೇವಿಯ ವಿಗ್ರಹ ಸ್ನೇಹಿತರೆ.
ಮುಂದಿನ ವಿಡಿಯೋದಲ್ಲಿ ನಾವು ಎರಡು ದೇವಸ್ಥಾನ ಕಟ್ಟಿದ್ವಿ, ಎರಡು ದೇವಸ್ಥಾನಗಳ ಕುಂಭಾಭಿಷೇಕದ ಬಗ್ಗೆ ತೋರಿಸ್ತೀವಿ. Thank you, ಧನ್ಯವಾದಗಳು ಸ್ನೇಹಿತರೆ.